ಹಲೋ ಗೆಳೆಯರೇ, welcome back to my channel. ಈ ದಿನ ನಾವು ಐವತ್ತು ಹೊಸ ಕನ್ನಡದ ವಾಕ್ಯಗಳನ್ನು ಇಂಗ್ಲಿಷ್ನಲ್ಲಿ ಹೇಗೆ ಹೇಳುತ್ತಾರೆ ಎಂಬುದನ್ನು ಕಲಿಯೋಣ. ಹಿಂಜರಿಯಬೇಡ, ಅವನು ಸುರಸುಂದರ ಅಥವಾ ತುಂಬ ಸುಂದರವಾಗಿದ್ದಾನೆ, ಯಾವಾಗಿನಿಂದ, ಯಾರಿಗೂ ನೋವುಂಟು ಮಾಡಬೇಡಿರಿ. ಈ ವಾಕ್ಯಗಳನ್ನು ಇಂಗ್ಲಿಷ್ನಲ್ಲಿ ಹೇಗೆ ಹೇಳಬೇಕೆಂಬುದನ್ನು ಕಲಿಯೋಣ ಬನ್ನಿ. ಐವತ್ತು ಸರಳವಾದ ಪ್ರತಿನಿತ್ಯ ಬಳಸುವ ವಾಕ್ಯಗಳು ಕನ್ನಡದಿಂದ English. Fifty simple daily use sentences Kannada to English. ನನಗೆ ಗೊತ್ತಿತ್ತು, ನನಗೆ ಗೊತ್ತಿತ್ತು. I knew it. I knew it. ನನಗೆ ಸಂಶಯವಿದೆ, ನನಗೆ ಸಂಶಯವಿದೆ. I doubt it. I doubt it. ಖಚಿತವಿಲ್ಲ, ಖಚಿತವಿಲ್ಲ. Not sure. Not sure. ನಾನು ಮನೆಯಲ್ಲಿ ಇದ್ದೇನೆ, ನಾನು ಮನೆಯಲ್ಲಿ ಇದ್ದೇನೆ. I am at home. I am at. ನೀವು ಏನು ಹೇಳಿದಿರಿ? ನೀವು ಏನು ಹೇಳಿದಿರಿ? What did you say? What did you say? ಅವನು ಹೋಟೆಲಿಗೆ ಹೋದನು. ಅವನು ಹೋಟೆಲಿಗೆ ಹೋದನು. He went to a hotel. He went to a hotel. ನಾನು ನಿಮಗೊಂದು ಪ್ರಶ್ನೆ ಕೇಳಬಹುದಾ? ನಾನು ನಿಮಗೊಂದು ಪ್ರಶ್ನೆ ಕೇಳಬಹುದಾ? Can I ask you a question? Can I ask you a question? ಸ್ವಲ್ಪವೂ ಇಲ್ಲ, ಸ್ವಲ್ಪವೂ ಇಲ್ಲ. Not a bit. Not a bit.
ನಾನು ದೇವಸ್ಥಾನಕ್ಕೆ ಹೋಗುತ್ತಿದ್ದೇನೆ. ನಾನು ದೇವಸ್ಥಾನಕ್ಕೆ ಹೋಗುತ್ತಿದ್ದೇನೆ. I am going to the temple. I am going to the temple. ನಿಮ್ಮ ಕೈಗಳನ್ನು ಮೇಲೆತ್ತಿ. ನಿಮ್ಮ ಕೈಗಳನ್ನು ಮೇಲೆತ್ತಿ. Raise your hands. Raise your hands. ನೀವು ಎಲ್ಲಿಗೆ ಹೋಗುತ್ತಿದ್ದೀರಿ? ನೀವು ಎಲ್ಲಿಗೆ ಹೋಗುತ್ತಿದ್ದೀರಿ? Where are you going? Where are you going? ನನಗೆ ಏನೂ ಬೇಡ. ನನಗೆ ಏನೂ ಬೇಡ. I want nothing. I want nothing. ನಿಮಗೆ ಏನಾದರೂ ಬೇಕೇ? ನಿಮಗೆ ಏನಾದರೂ ಬೇಕೇ? Do you need anything? Do you need anything? ತಯಾರಾಗು. ತಯಾರಾಗು. Get ready. Get ready. ನೀನು ನಾಳೆ ಬರಬಹುದು. ನೀನು ನಾಳೆ ಬರಬಹುದು. You can come tomorrow. You can come tomorrow. ನೀನು ಕೆಳಗೆ ಬೀಳಬಹುದು. ನೀನು ಕೆಳಗೆ ಬೀಳಬಹುದು. You may fall down. You may fall down. ಇದು ಅವನಿಗೆ ಸುಲಭನಾ? ಇದು ಅವನಿಗೆ ಸುಲಭನಾ? Is it easy for him? Is it easy for him? ಅದರಂತೆಯೇ ಅಥವಾ ಹಾಗೆ ಸುಮ್ಮನೆ. ಅದರಂತೆಯೇ ಅಥವಾ ಹಾಗೆ ಸುಮ್ಮನೆ. Just like that. Just like that. ಸಮಯ ಎಲ್ಲವನ್ನೂ ಬದಲಾಯಿಸುತ್ತದೆ. ಸಮಯ ಎಲ್ಲವನ್ನೂ ಬದಲಾಯಿಸುತ್ತದೆ. Time changes everything. Time changes everything. ಯಾವುದಕ್ಕಾಗಿ? ಯಾವುದಕ್ಕಾಗಿ? What for? What for? ಯಾವಾಗಿನಿಂದ? ಯಾವಾಗಿನಿಂದ? Since when? Since when?
ದಯವಿಟ್ಟು ಸರಿಯಾಗಿ ಮಾತನಾಡಿ. ದಯವಿಟ್ಟು ಸರಿಯಾಗಿ ಮಾತನಾಡಿ. Please speak properly. Please speak properly. ಹೊಡೆದಾಡಬೇಡಿರಿ. ಹೊಡೆದಾಡಬೇಡಿರಿ. Don't fight. Don't fight. ನಿಮಗೆ ಯಾರು ಹೇಳಿದರು? ನಿಮಗೆ ಯಾರು ಹೇಳಿದರು? Who told you? Who told you? ಅವನು ಹೆದರಿದ್ದಾನೆ. ಅವನು ಹೆದರಿದ್ದಾನೆ. He is frightened. He is frightened. ನಾವು ಒಮ್ಮೆಲೇ ಕೂಗಿದೆವು. ನಾವು ಒಮ್ಮೆಲೇ ಕೂಗಿದೆವು. We shouted at once. We shouted at once. ಈಗ ಸಮಯ ಎಷ್ಟಾಯಿತು? ಈಗ ಸಮಯ ಎಷ್ಟಾಯಿತು? What is the time now? What is the time now? ಯಾರಿಗೂ ನೋವುಂಟು ಮಾಡಬೇಡಿರಿ. ಯಾರಿಗೂ ನೋವುಂಟು ಮಾಡಬೇಡಿರಿ. Don't hurt anyone. Don't hurt anyone. ಅದನ್ನು ಸ್ವಚ್ಛಗೊಳಿಸೋಣ. ಅದನ್ನು ಸ್ವಚ್ಛಗೊಳಿಸೋಣ. Let's clean it. Let's clean it. ಹಿಂಜರಿಯಬೇಡ. ಹಿಂಜರಿಯಬೇಡ. Don't hesitate. Don't hesitate. ಹಾಗೆ ಮಾಡಬೇಡಿ. ಹಾಗೆ ಮಾಡಬೇಡಿ. Don't do that. Don't do that. ಅವಳು ಅಳುತ್ತಾ ಇದ್ದಾಳಾ? ಅವಳು ಅಳುತ್ತಾ ಇದ್ದಾಳಾ? Is she crying? Is she crying? ಅವನು ಇನ್ನೂ ಬದುಕಿದ್ದಾನೆ. ಅವನು ಇನ್ನೂ ಬದುಕಿದ್ದಾನೆ. He is still alive. He is still alive. ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸು. ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸು. Try to understand. Try to understand.
ದೀಪ ಆರಿಸಿ. ದೀಪ ಆರಿಸಿ. Turn off the light. Turn off the light. ಮೊದಲು ಇದನ್ನು ಓದು. ಮೊದಲು ಇದನ್ನು ಓದು. Read it first. Read it first. ಗೆಳೆಯರೇ, ನಿಮಗೆ ಈ ನನ್ನ ವಿಡಿಯೋ ಇಷ್ಟವಾಗಿದ್ದರೆ ದಯವಿಟ್ಟು ನಿಮ್ಮ ಕುಟುಂಬದವರಿಗೆ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿರಿ. ಅವನು ನಕ್ಕನು. ಅವನು ನಕ್ಕನು ಅಥವಾ ಅವನು ಮುಗುಳ್ನಗೆ ಬೀರಿದ. ಅವನು ಮುಗುಳ್ನಗೆ ಬೀರಿದ. He smiled. He smiled. ಅವನು ನನ್ನ ನೆರೆಯವನು. ಅವನು ನನ್ನ ನೆರೆಯವನು ಅಥವಾ ಪಕ್ಕದವನು ಅಥವಾ ಪಕ್ಕದವನು. He is my neighbour. He is my neighbour. Fan hockey. Fan hockey. Switch on the fan. Switch on the fan. ಅವನು ಹೊರಟು ಹೋದನು. ಅವನು ಹೊರಟು ಹೋದನು. He walked away. He walked away. ಅದನ್ನು ಲಾಕ್ ಮಾಡಿ. ಅದನ್ನು ಲಾಕ್ ಮಾಡಿ. Lock it. Lock it. ಅದನ್ನು ಇಲ್ಲಿಗೆ ತನ್ನಿ. ಅದನ್ನು ಇಲ್ಲಿಗೆ ತನ್ನಿ. Bring that here. Bring that here. ಅವನು ಸುರಸುಂದರ. ಅವನು ಸುರಸುಂದರ ಅಥವಾ ಅವನು ಚೆಲುವ ಅಥವಾ ಅವನು ತುಂಬ ಸುಂದರವಾಗಿದ್ದಾನೆ ಎಂದು ಹೇಳಲು He is very handsome. He is very handsome ಎಂದು ಹೇಳಬೇಕು. ಅದನ್ನು ಎತ್ತಿಕೊಳ್ಳಿ. ಅದನ್ನು ಎತ್ತಿಕೊಳ್ಳಿ. Pick it up. Pick it up. ಅದನ್ನು ಕೆಳಗೆ ಇಡಿ. ಅದನ್ನು ಕೆಳಗೆ ಇಡಿ. Put it down. Put it down. ಅವರು ಅಲ್ಲಿಗೆ ಹೋದರು. ಅವರು ಅಲ್ಲಿಗೆ ಹೋದರು. They went there. They went there.
ನಿಮ್ಮ ಮುಖವನ್ನು ತೊಳೆಯಿರಿ. ನಿಮ್ಮ ಮುಖವನ್ನು ತೊಳೆಯಿರಿ. Wash your face. Wash your face. ಮತ್ತೆ ಮತ್ತೆ ಅಥವಾ ಪುನಃ ಪುನಃ. ಮತ್ತೆ ಮತ್ತೆ ಅಥವಾ ಪುನಃ ಪುನಃ. Again and again. Again and again. ಓಹ್, ನಿಜವಾಗಿಯೂ? ಓಹ್, ನಿಜವಾಗಿಯೂ? Oh, really? Oh, really? ಅದು ವಿಚಿತ್ರವಾಗಿದೆ. ಅದು ವಿಚಿತ್ರವಾಗಿದೆ. That's strange. That's strange.